ನನ್ನ ಹೆಸರು ಸುಲೋಚನಾ. ಅಂದರೆ ನಾವು ಫಸ್ಟು ಅಥಣಿಯವರು. ಇವಾಗ ಇಲ್ಲಿ ಬೆಂಗಳೂರಲ್ಲಿ ತುಂಬ ವರ್ಷದಿಂದ ಇದ್ದೀವಿ. ಇವಾಗ ನಾ ಯೂಟ್ಯೂಬಲ್ಲಿ ಈ ಸ್ವಾಮೀಜಿಯವರ ಇದು ಎಲ್ಲ ಅಂದರೆ ಒಂದೊಂದು ಟಿಪ್ಸ್ ಎಲ್ಲ ಹೇಳ್ತಾ ಇದ್ದರು. ನನಗೆ ತುಂಬ ಇದು ಆಯಿತು, ಇನ್ನೂ ಚೆನ್ನಾಗಿ ಹೇಳ್ತಾರಲ್ಲ ಅಂತ. ಚೆನ್ನಾಗಿ ನಾನು ಡೈಲಿ ನೋಡ್ತಾ ಇದ್ದೆ. ಅದಕ್ಕೆ ನನಗೆ ಒಂದು ಏನಪ್ಪ ಚೆನ್ನಾಗಿದ್ದಾರೆ, ಅದು ಎಲ್ಲ ನಾವು ಲಿಂಗಾಯತರು, ಅವರು ಬಸವಣ್ಣವರ ಇದು ಶರಣರು. ಹೀಗಾಗಿ ನನಗೆ ಸ್ವಲ್ಪ ಬಸವಣ್ಣವ್ರ ಮೇಲೆ ತುಂಬ ಇದು ಆಸಕ್ತಿ. ಅವರು ನನಗೆ ಬಸವಣ್ಣವರ ಬಗ್ಗೆ, ಅದಕ್ಕೆ ಅವರು ಇದು ನನಗೆ ಏನೋ ಅವ್ರ ಮೇಲೆ ನಂಬಿ ನಾನು ಇನ್ನೂ ನನಗೆ ಒಳ್ಳೆಯದಾಗುತ್ತೆ ಅಂತ ನಾನು ಬಂದು ನಾ ಇಲ್ಲಿ ಅಡ್ಮಿಟ್ ಆದೆ. ಈ ಆಶ್ರಮದಲ್ಲಿ ಗಂಗಾ ಮಹಾಮಣಿ ಅಂತ ಅವರ ಆಶ್ರಮ ಇದೆ, ಅಲ್ಲಿ ಅಡ್ಮಿಟ್ ಆದೆ. ನನ್ಗೆ ತುಂಬ ಒಂದು ಗಾಳಿ, ಒಂದು ಕ್ಲೈಮೇಟು ತುಂಬ ನನಗೆ ಸಂತೋಷ ಆಯಿತು. ನನಗೆ ದಿನಾಲು ವಾಕಿಂಗ್ ಮಾಡೋದು ಇದು ಎಲ್ಲರ ಜೋಡಿ ಹೊಂದ್ಕೊಂಡಿದ್ದೆ. ಊಟದೆಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ ನನಗೆ ಸ್ವಲ್ಪ ವೇಟು ಇಳೀತು, 8 kg. ಇವಾಗ ಸ್ವಲ್ಪ ನಾ ಆರೋಗ್ಯದಿಂದ ಇದ್ದೀನಿ. ಅದಕ್ಕೆ ಎಲ್ಲರೂ ನಂಬಿ ಬರ್ಬೋದು ನೀವು. ಏನು ಇದು ಆಶ್ರಮ ತುಂಬ ಚೆನ್ನಾಗಿದೆ. ಇವಾಗ ನಮ್ಮ ಮಗಳನ್ನೂ ಕಳಿಸ್ತಾ ಇದ್ದೀನಿ. ಶ್ರೀ ಗುರು ಬಸವಣ್ಣವರು ನಮಃ ಅಂತ ನಾನು ನಂಬಿ.